ರಾಜ್ಯದಲ್ಲಿ ಮೊದಲ ಹಂತದಲ್ಲಿ ಚುನಾವಣೆ ನಡೆಯುವ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಒಟ್ಟು ಎರಡು ಕೋಟಿ ಎಂಬತ್ತೆಂಟು ಲಕ್ಷದ ಎಂಟು ಸಾವಿರದ ನೂರ ಎಂಬತ್ತೆರಡು ಮಂದಿ ಅರ್ಹ ಮತದಾರರು ನೋಂದಾವಣಿಯಾಗಿದ್ದಾರೆ ಎಂದು ಚುನಾವಣಾ ಆಯೋಗ ತಿಳಿಸಿದೆ. ಈ ತಿಂಗಳ ಆರಂಭದವರೆಗೂ ಪರಿಷ್ಕೃತಗೊಂಡ ಮತದಾರರ ಪಟ್ಟಿಯ ಪ್ರಕಾರ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಒಂದು ಕೋಟಿ ನಲವತ್ನಾಲ್ಕು ಲಕ್ಷದ ಹದಿನೇಳು ಸಾವಿರದ ಐನೂರ ಮೂವತ್ತು ಪುರುಷರು, ಒಂದು ಕೋಟಿ ನಲವತ್ಮೂರು ಲಕ್ಷದ ಎಂಬತ್ತೇಳು ಸಾವಿರದ ಐನೂರ ಎಂಬತ್ತೈದು ಮಹಿಳೆಯರು, ಮೂರು ಸಾವಿರದ ಅರವತ್ತೇಳು ತೃತೀಯ ಲಿಂಗಿಗಳು ನೋಂದಾವಣೆಯಾಗಿದ್ದಾರೆ. ಇವರಲ್ಲಿ ಹನ್ನೊಂದು ಸಾವಿರದ ನೂರ ಅರವತ್ತು ಮಂದಿ ಸೇವಾ ಮತದಾರರಾದರೆ ಮೊದಲ ಬಾರಿಗೆ ನೋಂದಾವಣೆಗೊಂಡ ಯುವ ಮತದಾರರ ಸಂಖ್ಯೆ ಐದು ಲಕ್ಷದ ತೊಂಬತ್ತೊಂದು ಸಾವಿರದ ನಾನ್ನೂರ ನಲವತ್ನಾಲ್ಕರಷ್ಟಿದೆ ಎಂದು ತಿಳಿಸಲಾಗಿದೆ. ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ನಲವತ್ತೆರಡು ವಿಶೇಷ ಚೇತನರು, ಮೂರು ಲಕ್ಷದ ನಲವತ್ತು ಸಾವಿರದ ಎಂಟುನೂರ ಐವತ್ತಾರು ಮಂದಿ ಎಂಬತ್ತೈದು ವರ್ಷ ಮೇಲ್ಪಟ್ಟ ಹಿರಿಯ ಮತದಾರರು, ಎರಡು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಸಾಗರದಾಚೆಯ ಮತದಾರರಿದ್ದಾರೆ ಎಂದು ಆಯೋಗ ವಿವರಿಸಿದೆ. ಮೊದಲ ಹಂತದಲ್ಲಿ ಉಡುಪಿ, ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಕೊಡಗು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ, ಚಿಕ್ಕಬಳ್ಳಾಪುರ, ಕೋಲಾರ ಕ್ಷೇತ್ರಗಳಿಗೆ ಇದೇ ಇಪ್ಪತ್ತಾರರಂದು ಮತದಾನ ನಡೆಯಲಿದೆ. ಬೆಂಗಳೂರು ಉತ್ತರದಲ್ಲಿ ಮೂವತ್ತೆರಡು ಲಕ್ಷದ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಮಂದಿ ನೋಂದಾವಣಿಯಾಗಿದ್ದರೆ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಹದಿನೈದು ಲಕ್ಷದ ಎಂಬತ್ತೈದು ಸಾವಿರ ಮತದಾರರಿದ್ದಾರೆ. ಅಂತಿಮ ಪರಿಷ್ಕರಣೆ ವೇಳೆಗೆ ಐದು ಲಕ್ಷದ ತೊಂಬತ್ತೊಂದು ಸಾವಿರದ ನೂರ ಎಂಬತ್ತಾರು ಮಂದಿ ಮತದಾರರ ಪಟ್ಟಿಗೆ ಸೇರ್ಪಡೆಯಾಗಿದ್ದರೆ, ಎಪ್ಪತ್ತು ಸಾವಿರದ ಎಂಟುನೂರ ಹದಿನೇಳು ಮಂದಿ ಹೆಸರನ್ನು ಕೈಬಿಡಲಾಗಿದೆ ಎಂದು ಆಯೋಗ ತಿಳಿಸಿದೆ. ಮತ್ತೊಂದೆಡೆ ಚುನಾವಣಾ ಆಯೋಗ ಬಿಡುಗಡೆ ಮಾಡಿರುವ ಮಾಹಿತಿ ಪ್ರಕಾರ ಮಾರ್ಚ್ ಹದಿನಾರರಿಂದ ಈವರೆಗೆ ನಲವತ್ತೈದು ಕೋಟಿಗೂ ಹೆಚ್ಚು ನಗದು, ನೂರ ನಲವತ್ನಾಲ್ಕು ಕೋಟಿ ರೂಪಾಯಿ ಮೊತ್ತದ ಮದ್ಯ ಸೇರಿದಂತೆ ಇನ್ನೂರ ತೊಂಬತ್ತು ಕೋಟಿ ರೂಪಾಯಿ ಮೊತ್ತದ ಮಾದಕ ವಸ್ತು, ಚಿನ್ನ, ಬೆಳ್ಳಿ, ವಜ್ರ ಹಾಗೂ ಇತರ ಉಚಿತ ಉಡುಗೊರೆಗಳನ್ನು ಜಪ್ತಿ ಮಾಡಲಾಗಿದೆ.